ನೀರಿಗಾಗಿ ಪರಿತಪಿಸುತ್ತಿರುವ ಜನರಿಗೆ ನೆರವು ನೀಡಿದ ಗ್ರಾಮ ಪಂಚಾಯಿತಿ ಅಧಿಕಾರಿ. 3 ಮಂದಿ ಸದಸ್ಯರಿರುವ ಗ್ರಾಮಕ್ಕೆ ಇಲ್ಲ ಮೂಲಭೂತ ಸೌಕರ್ಯ. ಹೌದು, ಕೊರಟಗೆರೆ ತಾಲೂಕಿನ ಸಿಎನ್ ದುರ್ಗಾ ಹೋಬಳಿಯ ಬುಕ್ಕಾಪಟ್ಟಣ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಹಾಲಿಂಗನಟ್ಟಿ ಗ್ರಾಮದ ನೀರಿನ ಸಮಸ್ಯೆ ಇದು. ಈಗಾಗಲೇ ಬೇಸಿಗೆ ಆರಂಭವಾಗಿದೆ. ಸುಡುವ ಬಿಸಿಲಲ್ಲೂ ಕೂಡ ನೀರು ತರಬೇಕಾಗಿದ್ದು ಕೆಲವರು ಅನಾರೋಗ್ಯದ ಮಧ್ಯೆ ಜೀವನ ಸಾಗಿಸುತ್ತಿದ್ದಾರೆ. 3-4 ವರ್ಷಗಳಿಂದ ನೀರಿನ ಸಂಕಷ್ಟವನ್ನು ಎದುರಿಸುತ್ತಿದ್ದೇವೆ. ಜೆಜೆಎಂ ಕಾಮಗಾರಿ ಪೂರ್ಣಗೊಂಡು 8ರಿಂದ 9 ತಿಂಗಳು ಕಳೆದರೂ ಕೂಡ ನೀರಿನ ಸೌಲಭ್ಯವಿಲ್ಲ. ಮಹಾಲಿಂಗನಟ್ಟಿ ಗ್ರಾಮದ ಜನರು ನೀರಿಗೆ 1 ಕಿಲೋಮೀಟರ್ ದೂರದಲ್ಲಿರುವ ಹರಿಜೇನಹಳ್ಳಿ ಗ್ರಾಮಕ್ಕೆ ಹೋಗುವ ಅನಿವಾರ್ಯತೆ ಎದುರಾಗಿದೆ. ಇಂದಿಗೂ ಕೂಡ ಜಮೀನಿನಲ್ಲಿ ಹಾದು ಹೋಗುವ ಹಳ್ಳ ಮತ್ತು ಕಾಲುದಾರಿಯ ಮೂಲಕ ಹರಿಜೇನಹಳ್ಳಿ ಗ್ರಾಮಕ್ಕೆ ಹೋಗಿ ಕೊಡಗಳ ಮೂಲಕ ಕುಡಿಯುವ ನೀರು ತೆಗೆದುಕೊಂಡು ಬರಲಾಗ್ತಿದೆ. ಮತ ಕೇಳುವುದಕ್ಕೆ ಕಂದಾಯ ವಸೂಲಿಗೆ ಮಾತ್ರ ಗ್ರಾಮ ಪಂಚಾಯಿತಿಯವರು ಬರ್ತಾರೆ. ಎಲೆಕ್ಷನ್ ಮುಗಿದ ಗೆದ್ದ ನಂತರ ಸದಸ್ಯರಾದವರು ಗ್ರಾಮದ ಕಡೆ ತಿರುಗಿ ಸಹ ನೋಡುವುದಿಲ್ಲ. ಹೀಗಾದ್ರೆ ನಮ್ಮ ಪಾಡೇನು ಎಂದು ಗ್ರಾಮಸ್ಥರು ಪ್ರಶ್ನಿಸಿದ್ದಾರೆ. ಮಹಾಲಿಂಗನಟ್ಟಿ ಗ್ರಾಮಕ್ಕೆ ರಸ್ತೆ ಸಂಪರ್ಕವಿಲ್ಲದ ಕಾರಣ ತುರ್ತು ವಾಹನ, ಆಂಬ್ಯುಲೆನ್ಸ್ ಸಹ ಬರುವುದಿಲ್ಲ. ನೀರು ವಿತರಕರಿಗೆ ಸಮಸ್ಯೆ ಬಗ್ಗೆ ಕೇಳಿದ್ರೆ ನಿಮ್ಮ ಹಣದಿಂದ ಪೈಪ್ ಕುಡಿಸಿ ಅಳವಡಿಸಿ ನೀರು ಬಿಡುತ್ತೇವೆ ಎಂದು ಉಡಾಫೆ ಉತ್ತರ ಹೇಳ್ತಾರೆ. ಜನರಿಗೆ ನೀಡಬೇಕಾದ ಮೂಲಭೂತ ಸೌಲಭ್ಯ ಸಹ ನೀಡುವುದಿಲ್ಲ ಎಂದು ಸ್ಥಳೀಯ ನಿವಾಸಿಗಳು ಆರೋಪಿಸಿದ್ದಾರೆ. ಹಬ್ಬ ಹರಿದಿನಗಳಲ್ಲಿ ಮಾತ್ರ ಟ್ಯಾಂಕರ್ ಮೂಲಕ ನೀರು ಒದಗಿಸುತ್ತಿರುವ ಗ್ರಾಮ ಪಂಚಾಯಿತಿ ಸದಸ್ಯ. ಮಹಾಲಿಂಗನಟ್ಟಿ ಗ್ರಾಮಕ್ಕೆ ನೀರು ಒದಗಿಸುವಲ್ಲಿ ವಿಫಲವಾದ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಹಾಗೂ ಬುಕ್ಕಾಪಟ್ಟಣ ಗ್ರಾಮ ಪಂಚಾಯಿತಿ ಅಧಿಕಾರಿ ವರ್ಗ. ಇನ್ಮುಂದಾದರೂ ಕೂಡ ಆ ಬಡ ಜನರಿಗೆ ಮೂಲಭೂತ ಸೌಕರ್ಯಗಳು ಸಿಗುವುದೋ ಇಲ್ಲವೋ ಎಂದು ಕಾದು ನೋಡಬೇಕಾಗಿದೆ. Bureau report, Rajamudre news, ಧ್ವನಿ ನಿಮ್ಮದು, ಜಾಲ ನಮ್ಮದು.
ನಂಬರ್ಗಳೇ ಆಗ್ಲಿ ಅವ್ರ ಎಂತಿದ್ದೀರಿ ಪಕ್ಕದೂರ್ಗೆಲ್ಲ ಹೋಗಿ ಹೊತ್ಕೊ ಬರ್ತಾರೆ. ಹೋದ್ ಕೈ ಮುಗಿದ್ ಕೇಳಿದ್ವಿ, ನಾವು ಪಕ್ಕದೂರ್ಗ್ ಹೋಗಿ ನೀರ್ ಹೊತ್ಕೊ ಬರ್ತಾ ಇದ್ದೀವಿ, ಹಣ ನಿಮ್ಮೆಂತಿದ್ದೀರ ಆದ್ರೆ ಹಂಗೆ ಹೊತ್ಕೊ ಬರ್ತಾರ, ನಾವು ಇಂತ ಕಷ್ಟ ಪಡ್ತಾ ಇದ್ದೀವಿ, ನಮಗ್ ನೀರಿಲ್ಲ ನೀರಿಲ್ಲ ಅಂತ ದಿನಾ ಹೋಗಿ ಕೇಳಿದ್ರು ಇವತ್ ಬಿಡ್ತೀವಿ, ಅಲ್ಲಿ ಪಾಯಿಂಟ್ ಮಾಡೋರು ಅಲ್ಲಿ ಬಿಡ್ತೀವಿ ಇಲ್ಲಿ ಬಿಡ್ತೀವಿ ಅಂತಾರೆ. ಒಂದ್ ವರ್ಷದಿಂದ ಒಂದ್ ವರ್ಷದಿಂದ ಒಂದ್ ವರ್ಷದಿಂದ ನೀರೇ ಇಲ್ಲ. ಅವ್ರ ಎಂತಿ ಮಕ್ಳಾದ್ರೆ ಪಕ್ಕದೂರ್ಗೆಲ್ಲ ಹೋಗಿ ಹೊತ್ಕೋತಾರೆ, ಅವ್ರ ಮನೆಗಳಾಗೆ ಬಿಟ್ಕೊಂತಾರೆ. ಅವ್ರ ಊರಾಗಾದ್ರೆ ನಮ್ಮೂರಾಗಾದ್ರೆ ಹೊಟ್ಟಿ ಒಳಗೆ ಸೈಟ್ ಕೊಟ್ಟಿದ್ರೆ ನಾವು ಹೊಟ್ಟಿ ಒಳಗೆ ಕಟ್ಕೊಂತಿದ್ವಿ, ಅಲ್ಲೇ ಇರ್ತಿದ್ವಿ. ಹೊಟ್ಟಿ ಒಳಗೆ ಸೈಟ್ ಕೊಡಲ್ಲ ಅಂದ್ರೆ ನಮ್ ಜಮೀನಾಗ ನಾವ್ ಬಂದ್ ಕಟ್ಟಿದ್ವಿ. ಇವಾಗ ಏನ್ ಹೇಳ್ತಾರೆ, ನೀವು ಅಲ್ಲಿ ಒಂಟ್ ಮನ್ಗಳು ತಕಲ್ಲ ನೀರ್ ಬಿಡಲ್ಲ ಅಂತ ಅವ್ರು ಹೇಳ್ತಾವ್ರೆ. ನಾವೇನ್ ಮಾಡ್ಬೇಕು?
ಯಾರು ಹಂಗಂತ ಹೇಳಿದ್ದು?
ಆ ಪಂಚಾಯತ್ಗೆ ಒಳಗೆ
PDO.
ಒಂಟ್ ಮನ್ಗಳು ತಾವೆಲ್ಲ ಮನ್ಗಳು ಕಟ್ಕೊಂಡಿದ್ದೀರಿ, ನಾವ್ ಅಲ್ಗೆಲ್ಲ ನೀರ್ ಬಿಡಕ್ ಆಗ್ತೈತಿ ಅಂತ ಕೇಳ್ತಾವ್ರಿ. ನಾವ್ ಎಲ್ಲಿಂದ ಎಲ್ಗ್ ಹೋಗಿ ಹೊತ್ಕೊ ಬರ್ಬೇಕು? ಮತ್ತೆ ನಮ್ಮನ್ನ ಯಾಕೆ ಓಟ್ ಕೇಳಕ್ ಬರ್ತಾರೆ ಒಂಟ್ ಮನ್ಗಳು ತಕಲ್ಲ? ಅಲ್ಲಿ ಇವಾಗ ನಾವೆಲ್ಲ ಓಟ್ ಹಾಕೋ ಹೊತ್ಕೆ ತಾನೇ ಅವ್ನ್ ಗೆದ್ದಿದ್ದು. ಮತ್ ನಮ್ಮನ್ಗಳು ತಕ ಯಾಕ್ ಬರ್ತಾರೆ ಅವ್ರು ಓಟ್ ಕೇಳ್ಕೊಂಡು? ಒಂಟ್ ಮನ್ಗಳು ತಕ ಹೋಗ್ಬೇಡ್ದು, ನೀರ್ ಅವ್ರು ಏನೇನೋ ಸಮಸ್ಯೆ ಬಂದ್ರೆ ನಮ್ಮನ್ ಕೇಳ್ತಾರೆ, ನಾವ್ ಅವ್ರನ್ನ ಕೇಳ್ಬೇಡ್ದು ಅಂಬೋದು ಅವ್ರಿಗೆ ಗೊತ್ತಾಗೋದ್ ಬೇಡ್ವಿ. ಅವ್ರ ಯಾಕ್ ಬರ್ತಾರೆ ನಮ್ಮನ್ಗಳು ತಕೆ?
ಸರ್, ನಾನು ಗೋಪಾಲಕೃಷ್ಣ ಅಂತ ಹೇಳಿ, ನಮ್ಮದು ಮಾಲಿನಟ್ಟಿ ಸರ್. ಸುಮಾರು ಅಂದರೆ 1.5 ವರ್ಷ 2 ವರ್ಷ ಆಯ್ತಾ ಬಂತ ಸರ್ ಹತ್ತತ್ರ. ನೀರಂತೂ ನಮ್ಮ ಊರಿಗೆ ಬಿಟ್ಟರೆ ಸರ್. ಮಕ್ಕಳು ಶಾಲೆಗೆ ತೊಂದರೆ ನಮಗೆ. ಮಕ್ಕಳನ್ನ ಬೆಳಗ್ಗೆ 8 ಗಂಟೆ ಸ್ಕೂಲಿಗೆ ಕಳಿಸ್ಬೇಕು. ಏನು ಮಾಡೋಣ ಸರ್ ನಾವು? ಅಲ್ಲ, ಏನು ಮಾಡೋಣ ಹೇಳಿ ನಾವು? ಅಲ್ಲ, ಗ್ರಾಮ ಪಂಚಾಯತಿ ಮೆಂಬರ್ಗಳು ಕೇಳಿದ್ರೆ ಇನ್ನು PDO ಇವರು PDOನ ಅವ್ರನ್ನ ಕೇಳಕ್ಕೆ ಹೋದ್ರೆ ಇಲ್ಲಿ ಅಪ್ರೂವಲ್ ಆಗಲ್ಲ, ನೀವು ಸ್ವಂತ ಜಮೀನು ಮನೆ ಕಟ್ಕೊಂಡಿದ್ರೆ ಅದಕ್ಕೆ ನಾವು ಕೊಡಲ್ಲ ಅಂತ ಹೇಳ್ತಾರೆ. ಅಲ್ಲ ಸರ್, ಸ್ವಂತ ಜಮೀನಾಗೆ ಮನೆ ಕಟ್ಕೊಂಡಿದ್ದು ನಾವು ಓಕೆ ಒಪ್ಕೊಂತೀರಿ, ಆದರೆ ನಮಗೆ ಬೇರೆ ಕಡೆ ಸೈಟ್ ಕೊಟ್ಟರೆ ನಾವು ಅಲ್ಲಿ ಹೊಟ್ಟಿ ಒಳಗೆ ನಮಗೆ ಸೈಟ್ ಕೊಟ್ಟರೆ ನಾವೇ ಸರ್ ಇಲ್ಲಿ ಬರ್ತಿದ್ವಿ? ಅಲ್ಲೆಲ್ಲೂ ಸೈಟ್ ಗತಿ ಇಲ್ಕೆ ತಾನೆ ಸರ್ ಅಲ್ಲಿ ಬಂದು ಇಲ್ಲಿಗೆ ಬಂದ್ವಲ್ವಾ? ಹಂಗಾಗಿ ನಮಗೆ ತುಂಬಾ ತುಂಬಾ ತೊಂದರೆ ಕೊಡ್ತಾರೆ ಸರ್. ಪಂಚಾಯತಿಗೆ ಹೋದ್ರೆ ನಾವು ಕೇರ್ ಇಲ್ಲ ಸರ್. ನಮ್ಮ ಗುಪ್ಪಣ್ಣ ಪಂಚಾಯತಿ ಮೆಂಬರ್ಗಳು ಸುಮಾರು ಅಂದ್ರೆ ಯಾರಿಗೇನೋ ಹೋಗ್ಲಿ ಹೇಳಿಕೆ ಏನಂದ್ರೆ ಇದ್ದಿದ್ರೊಳಗೆ ನಮಗೆ ಶ್ರೀನಿವಾಸ್ ಮಾತ್ರ ಸ್ವಲ್ಪ ಅನುಕೂಲ ಮಾಡ್ಕೊಟ್ರೆ ಇಲ್ಲ ಅಂತ ಹೇಳ್ತಾ ಇಲ್ಲ. ಅವ್ರೇನ ನಮ್ ಗೋಳ್ ನೋಡ್ಲಾರ್ದ ಸುಮಾರು ಅಂದ್ರೆ ಹಬ್ಬಕ್ಕೆ ಉಣ್ಣಿಯೋದಾದ್ರೆ ಹಣ ನಿಮ್ ಕೈಯ ಕಾಲು ಇಡ್ತೀವಿ ಅಂದ್ರೆ ಅವ್ರು ಸ್ವಂತನೇ ತಂದ್ಬಿಡ್ತಾರೆ, ಏನ್ ತರ ಬಿಡ್ತಾರೋ ಗೊತ್ತಿಲ್ಲ ನಮಗೆ. ಅವ್ರೊಬ್ಬರು ಮೆಂಬರ್ ಮಾತ್ರ ನಮ್ಗೆ ಅನುಕೂಲ ಮಾಡ್ಕೊಟ್ಟವ್ರೆ. ಇನ್ ಯಾವ ಮೆಂಬರ್ಗಳು ಇವತ್ತಿನವರೆಗೂ ತಿರುಗಿಲ್ಲ ಸರ್. PDO ಅಲ್ಲಿ ಮೆಂಬರ್ ಅಲ್ಲಿ ಏನೇ ಕೇಳಿದ್ಕೆ ನೀನೇನ್ ಮಾಡ್ತೀಯಾ, ನಮ್ಮನ್ನೇ ಕೆಲಸನೇ ಕಿತ್ತಾಕ್ತಾರೆ. ನಾವಿಲ್ಲಿ ನೀರ್ ಬಿಟ್ರೆ ಅವರು ನಮ್ಗೆ ಇಲ್ಲಿ ನೀರ್ ಬಿಟ್ರೆ PDOನೇ ಕೆಲಸನೇ ಕಿತ್ತಾಕ್ತಾರೆ. ಅದ್ಯಾಕೆ ಸರ್ ಕಿತ್ತಾಕ್ತಾರೆ? ನಾವು ಕರ್ನಾಟಕದ ಪ್ರಜೆ ಅಲ್ವಾ ಸರ್? ನಾವು ಸರ್ ನಾವು ಮತ ಹಾಕಲ್ಲ ಸರ್. ನಾವು ಅವ್ರಿಗೆ ಮತ ಬೇಕಾದಾಗ ಬತ್ತಲ್ಲ ಸರ್. ನಮ್ಗೆ ಒಂದೇ ಸಮಯ ಬತ್ತಾರಲ್ಲ, ನಿಮ್ ಮತ ಹಾಕ್ರಿ ಮತ ಹಾಕ್ರಿ ಅಂತೇಳಿ ಸರ್. ನಮ್ಮ ಮತ ಕೇಳಕ್ಕೆ ಬರ್ಬಾರ ಸರ್. ನಮಗೆ ಒಂದ್ ಕೆಲಸ ಮಾಡಿ, ನಮ್ಗೆ ಆಧಾರ್ ಕಾರ್ಡ್ ಬೇಡ, ಕ್ಯಾಸ್ಟ್ ಬ್ಯಾಂಕ್ ಏನು ಬೇಡ ಬಿಡಿ ಸರ್. ನಾವು ಅಲೆಮಾರಿಗೆ ಜರಂಕ ಕಾಡ್ನಾಗೆ ಕಾಡ್ನಾಗೆ ಬೀಳ್ತೀವಿ. ಯಾಕೆ ಸರ್ ಇಷ್ಟು ಅನ್ಯಾಯ ಸರ್ ನಮಗೆ ಮಾಡೋದು ಇವರು? ಅಲ್ಲ ಹೇಳಿ ಸರ್, ಅವ್ಲಿ ಇದು ನ್ಯಾಯನೇ ಸರ್ ಇದು? ಅಲ್ಲ, ಒಂದು ಪಂಚಾಯತಿ ಮೆಂಬರ್ ಆಗಲಿ ಅಧ್ಯಕ್ಷ ಆಗಲಿ ಯಾರು ಪ್ರತಿಯೊಬ್ರು MLA ಆಗಲಿ MP ಆಗಲಿ ಯಾರಿಂದ ನಮ್ಮ ಊರಿಗೊಂದ್ಸರಿ ಬರ್ತಾರ ಸರ್? ಅಲ್ಲಿ ನಾವು ಸತ್ರು ಈ ಕಾಡ್ನಾಗೆ ಸಾಯ್ಬೇಕು, ಬದುಕಿರೋ ಕಾಡ್ನಾಗೆ ಸಾಯ್ಬೇಕು. ಊರಿಗೆ ರೋಡ್ ಐತೆ ಸರ್, ಹೋಗ್ಲಿ ರೋಡ್ ನಡೆದಾಡಕ್ ರೋಡ್ ಇಲ್ಲ. ನನ್ನ ಮಗಳು ಬೆಳಗ್ಗೆ ಎದ್ರೆ ಸುಮಾರು ಅಂದ್ರೆ 1 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು. ಆದ್ರೆ ಬದಿನಾಗೆ ಎಲ್ಲಿ ಆವೋಯ್ತು, ಎಲ್ಲಿ ಚೇಳಾಯ್ತು, ಎಲ್ಲಿ ಏನಾಯ್ತು, ನನಗೆ ದೇವರ ಜೀವ ಹಿಡಿದು ಇಟ್ಕೊಂಡು ಇಟ್ಕೊಂಡು ಬಿಡ್ತೇವೆ ಸರ್. ಯಾಕೆ ನಮ್ಮೂರು ರೋಡ್ ಇಲ್ಲ, ನೀರಿಲ್ಲ, ಏನ್ ಮಾಡೋಣ ಸರ್ ನಾವು? ಹಂಗ ನಾವು ಕರ್ನಾಟಕದ ಜನ ಅಲ್ವಾ ಸರ್ ನಾವು? ನಮ್ಗೇನ್ ಕಿರಿಯನೇ ಇಲ್ವಾ ಸರ್ ನಮ್ಗೆ?
ಕಂದಾಯ ಕಟ್ತೀರಾ ಮನೆಗಳಿಗೆ?
ಕಂದಾಯ ಕಟ್ತಿ ಸರ್, ಕಂದಾಯ ಕಟ್ತಾರೆ ಸರ್. ಕಂದಾಯ ಕಟ್ಟಲಿಲ್ಲ ಅಂದ್ರೆ ಕರೆಂಟ್ ಚಾರ್ಜ್ ಕಿತ್ಕೊಂಡು ಹೋಗ್ತೀವಿ. ಕರೆಂಟ್ ಅವಾಗ ಈಗಂತೂ ಇದು ಬಂದೈತೆ, ಕರೆಂಟ್ ಚಾರ್ಜ್ ಏನ್ ಒಂದ್ ತಿಂಗಳು ಕಟ್ಟಲಿ ಅಂದ್ರೆ ಡಿಸ್ಕಲೆಕ್ಷನ್ ಮಾಡ್ತಾರೆ. ಕಂದಾಯ ಕಟ್ಟಲಿ ಅಂದ್ರೆ ಮನೆಗೆ ಇದು ಆಗ ಬೆಳಗ್ಗೆ ಸಾಯಂಕಾಲ ತಿರುಗ್ತಾರೆ, ಎಲ್ಲ ಇದು ಮಾಡ್ತಾರೆ ಸರ್. ತಿರ್ಗಿ ಆಮೇಲೆ ಒಂದು ಗ್ರಾಮ ಪಂಚಾಯತ್ ಏನ್ ಇದು ಮಾಡ್ಬೇಕಂದ್ರೆ ಪ್ರತಿಯೊಂದು ಎಲ್ಲ ತಿರುಗಿ ಎಲ್ಲ ಕೊಡ್ತೀವಿ ನಾವು. ಅದು ಕೊಟ್ಟರು ಯಾಕೆ ಸರ್ ನಮಗೆ ನೀರು ಬಿಡ್ತಾ ಇಲ್ಲ ಅವರು?
ಅಲ್ಲ, ಇದು ಗ್ರಾಂಟ್ ಮನೆಗಳ?
ಗ್ರ್ಯಾಂಡ್ ಮನೆಗಳು ಸರ್, ಎಲ್ಲ ಗ್ರ್ಯಾಂಡ್ ಮನೆಗಳು ಸರ್.
ಈಗ JJM ನಲ್ಲಿ ನಲ್ಲಿ ಕಲೆಕ್ಷನ್ ಹಾಕ್ಯಾರಲ್ಲ, ಎಷ್ಟು ದಿನ ಆಯ್ತು ಅದು ಹಾಕ್ಸಿ ಅದು?
ಸರ್ ಅದು ಹಾಕಿ ಸುಮಾರು ಅಂದ್ರೆ ಅಲ್ಲೇ ಒಂದು 8-9 ತಿಂಗಳಾಯ್ತು ಸರ್.
ಇಲ್ಲಿ ತನಕ
ಅದಕ್ಕೂ
ಅದರಲ್ಲಿ ನೀರು ಬಿಡ್ತಾ ಇಲ್ಲ,
ಕಲೆಕ್ಷನ್ ಕೊಟ್ಟಿಲ್ಲ ಅದು.
ಅದಕ್ಕೂ ನೀರು ಬಿಟ್ಟಿಲ್ಲ, ಕಲೆಕ್ಷನ್ ಇಲ್ಲ ಸರ್.
ಅದರಲ್ಲಿ ಕನೆಕ್ಷನ್ ಹಾಕಿ.
ಒಂದಿನಕ್ಕೂ ಅದ್ರಾಗ ನೀರು ನೋಡಿಲ್ಲ ಸರ್ ನಾವು.
ಹ್ಞೂ ಹ್ಞೂ
ತಿರ್ಗಿ ಆಮೇಲೆ ಅಲ್ಲಿ ಸರ್, ಅಲ್ಲಿ ಎರ್ಜನಹಳ್ಳಿಯಿಂದ ಪೈಪು ಸ್ಟೀಲ್ ಪೈಪ್ಗಳು ಹಾಕಿ, ಇದು ಕಬ್ಬಿಣದ ಪೈಪ್ ಹಾಕಿ ನೀರು ಬಿಡ್ತಾ ಇದ್ರು. ಆ ಪೈಪ್ಗಳು ನಾಪತ್ತೆ ಸರ್, ಏನದು ಗೊತ್ತಿಲ್ಲ. ಗಂಜ ಇದು ಆ ಪೈಪ್ಲೇ ನಾಪತ್ತೆ, ಒಂದು ನಾಪತ್ತೆ ಇಲ್ಲ ಸರ್. ಆ ಕೇಳಿದ್ರೆ ನಮ್ಮನ್ನ ಸರ್ ನಾವು ಎರ್ಜನಹಳ್ಳಿಯಿಂದ ಹೇಳಿ ಸರ್.
ಈಗ ಎಲ್ಲಿಂದ ನೀರು ತೊಗೊಂಬರ್ತೀರಾ ನೀವು? ಅಲ್ಲಿಂದ ನೀರು ತರ್ತೀರಾ?
ಎಷ್ಟು ಕಿಲೋಮೀಟರ್?
ಸರ್ 1 ಕಿಲೋಮೀಟರ್ ಮೇಲಾಗುತ್ತೆ ಸರ್ ನಮಗೆ. ಸರ್ 1 ಕಿಲೋಮೀಟರ್ ಸಮಸ್ಯೆ ಅಲ್ಲ ಸರ್, 1 ಕಿಲೋಮೀಟರ್ ಅನ್ನು ಓದಿ ಸರ್. ನೋಡಿ ಸರ್, ಗುದ್ರ ಗುಂಡಿ ಎಷ್ಟಾಯ್ತು ನೋಡಿ ಸರ್. ಅಲ್ಲ ಸರ್, ಅಕಸ್ಮಾತ್ ಅದೇ ಬಿದ್ದರೆ ಮೊನ್ನೆ ಬಿದ್ದು ಕೈಯೆಲ್ಲ ಕೈ ಕಾಲೆಲ್ಲ ಉಣ್ಕಿಸ್ಕೊಂಡ್ರೆ ನಮ್ಮ ಮನೆಗೆ ಸರ್. ನಾವೇನ್ ಮಾಡೋಣ ಸರ್, ಇರೋರು ಒಬ್ಬಂಟಿಗ್ರು, ನಾವೇನ್ ಮಾಡೋಣ ಸರ್ ಈ ಥರ ಆದ್ರೆ?
ನಿಮ್ಮ ಹೆಸರು?
ಸರ್ ನಮ್ಮ ಹೆಸರು ಗೋಪಾಲಕೃಷ್ಣ ಅಂತ ಹೇಳಿ ಸರ್. ಕಡೆ ಅಲ್ಲಿ ಅದು ನಮ್ಮ ಎರ್ಜನಹಳ್ಳಿ ಹಿಂದಗಡೆ 3 ಪೈಪ್ ಹಾಕಿದ್ರು, ಕಬ್ಬಿಣದ ಪೈಪ್ 3 ಹಾಕಿದ್ರು. 3 ಹಾಕಿ ಅಲ್ಲಿಂದ ನಮಗೆ ನೀರು ಸಪ್ಲೈ ಆಗವು. ಇವರು ನೀರು ಬರ್ತಲ್ಲ ಅಂತ ಹೇಳ್ಬಿಟ್ಟು ಕಬ್ಬಿಣದ ಪೈಪ್ ಏನಾದ್ರು ನಾಪತ್ತೆ ಸರ್. ಅದು ಯಾರು ಕಿತ್ತೊಂಡಾರೋ ಗೊತ್ತಿಲ್ಲ. ಅದೆಲ್ಲ ಪತ್ತೆ ಮಾಡ್ಬೇಕು ಸರ್, ಪಂಚಾಯತಿ ಇದ್ದಾರು ಅದೆಲ್ಲ ಪತ್ತೆ ಮಾಡ್ಬೇಕಲ್ಲ ಸರ್. ವಾಟರ್ ಮ್ಯಾನ್ ಇದ್ದಾರೆ, ಎಲ್ಲರೂ ಇದ್ದಾರೆ, ಅವರಾದ್ರೂ ಪತ್ತೆ ಪೈಪ್ ಏನಾದ್ರು ವಾಟರ್ ಮ್ಯಾನ್ ಕೆಲಸ ಏನು ಸರ್ ಇದು?
ಅದು ಪ್ರತಿಯೊಂದು ವಾಟರ್ ಮ್ಯಾನ್ ನೀರು ಬಿಡಬೇಕು ಅಂದ್ರೆ ಎಲ್ಲಿ ಪೈಪ್ ಅವೆ, ಎಲ್ಲಿ ಕಿತ್ತೋಗೈತೆ, ಎಲ್ಲಿ ನೋಡ್ಬೇಕು ಅಂದ್ರೆ ವಾಟರ್ ಮ್ಯಾನ್ ಕೆಲಸ ಅಲ್ವಾ ಸರ್ ಅದು?
ಯಾರು ವಾಟರ್ ಮ್ಯಾನ್ ಹೆಸರೇನು?
ಮಾಲಿಂಗಪ್ಪ ಅಂತೇಳಿ ಸರ್. ಒಂದೇ ಒಂದು ಪೈಪ್ ಇಲ್ಲ ಸರ್, 3 ಪೈಪ್ ಒಂದೇ ಒಂದು ಪೈಪ್ ಇಲ್ಲ ಸರ್. ತಿರ್ಗಿ ಮೊನ್ನೆ ನಾವು ನೀರು ಕೇಳೋಕೋದ್ರೆ ಅಲ್ಲಿಂದ ಕಲೆಕ್ಷನ್ ಕೊಟ್ರಿ ಅಂತ ಕೇಳೋಕೋದ್ರೆ ನೀವೇ 3 ಪೈಪ್ ತಂದು ಕೊಟ್ರೆ ನಾವು ಬಿಟ್ಕೊಡ್ತೀವಿ ಅಂತ ಕೇಳ್ತಾರೆ ಸರ್ ಪಂಚಾಯತಿಗೆ. ಇನ್ನೇನು ಹೇಳಿ, ಇದಕ್ಕಿಂತ ಇನ್ನೇನಿಲ್ಲ ಸರ್.
ಯಾರು ಕೇಳಿದ್ದು?
ಸರ್ ಅದೇ ಸರ್, ಇದು ಪಂಚಾಯತಿ ಮೆಂಬರ್ಗಳು ಸರ್.
ಎಷ್ಟು ಜನ ಮೆಂಬರ್ಗಳು ಇಲ್ಲಿಗೆ ಬರೋದು?
ಸರ್ ಇಲ್ಲಿ 3 ಜನ ಬರ್ತಾರೆ ಸರ್.
ಯಾರ್ಯಾರು?
3 ಜನದಾಗ ಒಬ್ರು ಡೆತ್ ಆಗಿದ್ದಾರೆ, ಇನ್ನೊಬ್ರು ಚಿಕ್ಕಮ್ಮಣ್ಣವ್ರು ಅಂತ ಒಬ್ರು, ಶ್ರೀನಿವಾಸ್ ಅಂತ ಒಬ್ರು.
ಹ್ಞೂ.
ಶ್ರೀನಿವಾಸ್ ಪರವಾಗಿಲ್ಲ ಸರ್, ನಮ್ಗೆ ಏನಂದ್ರೆ ನೀರು ಹಬ್ಬ ಪಬ್ಬ ಆದಾಗ ನಮ್ಗೆ ಅನುಕೂಲ ಮಾಡ್ಕೊಟ್ರೆ ಸರ್. ಯಾಕೆಂದ್ರೆ ಅನುಕೂಲ ನಮ್ಗೆ ಮಾಡ್ಕೊಟ್ಟವ್ರೆ. ಮೊನ್ನೆಲ್ಲ 2 ಟ್ಯಾಂಕರ್ ನೀರ್ ಬಿಟ್ರು. ಅವಾಗ ಅವಾಗ ನಮ್ಗೇನ ಹಿಂಗ್ ಸಮಸ್ಯೆ ಐತೆ ನೀರಂತೂ ಟ್ಯಾಂಕರ್ ಬಿಡ್ತಾರೆ ಅವರು. ಅವ್ರೊಬ್ರೆ ಅಕಸ್ಮಾತ್ ನಾನು ಅವ್ರನ್ನ ಕೇಳೋಣ, ಇಷ್ಟು ದಿನ ಆದ್ರೂ ಇದು ನಾನೇನಪ್ಪ ಮಾಡ್ಲಿ, ನಾನು ಒಬ್ಬರು ಮತ್ತೆ ನಡೀತೀನಪ್ಪ ಅಲ್ಲಿ ಪಂಚಾಯತ್ ನನ್ನ ಮಾತು ಕೇಳಿ ನೀನ್ ಒಬ್ಬನ ಮೆಂಬರ್ ಏನೋ ಆಗಲ್ಲ ಅಂತ ಪಂಚಾಯತ್ ನನ್ನ ದಬ್ಬಾಯಿಸ್ತಾ ನಾನೇ ಒಬ್ಬನೇ ಏನ್ ಮಾಡ್ಲಿ, ನನ್ನ ಯಾಕಪ್ಪ ಇದ್ ಮಾಡ್ತೀರಾ, ಈಗ ನನ್ನ ಕಣ್ಣು ಇದು ಅನುಕೂಲ ಆಗಿದ್ ನಾನು ಮಾಡ್ಕೊಡ್ತೀನಪ್ಪ, ನಿಮ್ಗೇನ್ ಅನುಕೂಲ ಆಗಲಿ ನನ್ನ ಕೈಯಿಂದ ಆಗಿದ್ ನಾನು ಮಾಡ್ಕೊಡ್ತೀನಪ್ಪ ಅಂತ ಶ್ರೀನಿವಾಸ್ ಹೇಳ್ತಾರೆ ಸರ್ ನಮ್ಗೆ. ಸರ್ ಇಲ್ಲಿ ನಮ್ಮೂರಿಗೆ ಯಾರನ್ನ ಅಕಸ್ಮಾತ್ ಸತ್ತು ಏನೇನ ಒಂದು ಡೆಲಿವರಿ ಆಗ್ಲಿ, ಒಂದ್ ಕೈ ಕಾಲು ಮುರ್ಕೊಂಡ್ಲಿ, ಒಂದ್ ಹೆರಿಗೆ ನೋವು ಏನನ್ನಾಗ್ಲಿ ಪ್ರತಿಯೊಂದಕ್ಕೂ ನಮ್ಗೆ ರೋಡ್ ಇಲ್ಲ ಸರ್. ಇಲ್ಲಿ ಮೇನ್ ಹೇಳ್ಬೇಕು ಅಂದ್ರೆ ಆಂಬುಲೆನ್ಸ್ ಬರೋಕೆ ದಾರಿ ಇಲ್ಲ ಸರ್. ಆಂಬುಲೆನ್ಸ್ ಅಲ್ಲಿ ನಾವು ಆಂಬುಲೆನ್ಸ್ ಫೋನ್ ಮಾಡ್ರು ಯರ್ಜನಹಳ್ಳಿ ರೋಡಿಗೆ ಬರ್ತೈತೆ. ಯರ್ಜನಹಳ್ಳಿ ರೋಡಿಂದ ನಾವು ಇಲ್ಲಿಂದ ಅಲ್ಲಿ ಕರ್ಕೊಂಡು ಹೋಗ್ಬೇಕು. ಏನ್ ತರ ಕರ್ಕೊಂಡು ಹೋಗ್ ಸರ್ ನಾವು? ಓದ್ಕೊಂಡು ಹೋಗಕ್ಕಾಗ್ತದೆ ಸರ್ ಹೋಗ್ಲಿ? ಎತ್ತುಗಳಿಲ್ಲ ಸರ್, ಈಗ ಏನು ಇಲ್ಲ. ನಾವ್ ಹೆಂಗ್ ಸರ್ ಎತ್ಕೊಂಡು ಅಲ್ಲಿಗೆ? ರೋಡ್ಗನ್ನ ಹೆಂಗ್ ಸರ್ ಎತ್ಕೊಂಡು ನಾವು? ಈ ತರ ಅಲ್ಲ ಸರ್, ಈ ತರ ಒಂದು ಪಂಚಾಯತಿ ಒಳಗೆ ನಮ್ಮಂತ ಬಡವರಿಗೆ ಅನ್ಯಾಯ ಆಗ್ತಿದ್ರೆ ಹೆಂಗ್ ನೋಡ್ಕೊಂಡಿರ್ತಾರೆ ಸರ್ ರಾಜಕಾರಣಿಗಳು?
ರಸ್ತೆ ಆಗಿ ಎಷ್ಟು ವರ್ಷ?
ಸರ್ ರಸ್ತೆ ಆಗೇ ಇಲ್ಲ ಸರ್, ಎಲ್ಲಾಗೈತಾ? ರಸ್ತೆನೇ ಮಾಡಿಲ್ಲ ಸರ್. ಅದೇ ಮಾಡ್ಯಾರ ಸರ್, ಅಲ್ಲಿಂದ ಅಲ್ಲಿ ಮಾಡ್ಯಾವ್ರೆ. ಅದು ಸುಮಾರು ಒಂದು 5 ವರ್ಷ ಆಗೈತೆನೋ. ಅದೆಲ್ಲ ಮಳೆ ಬರುತ್ತೆ, ನೀರ್ ಕೊಚ್ಕೊಂಡು ಹೋಗ್ತೇ, ಗುಡ್ಡ ಗುಂಡಿ ಬೀಳ್ತಾ ಇದಾಗ್ತೈತೆ ಅಲ್ಲ. ಇಲ್ಲಿ ನಮ್ಮಂತಕ್ಕೆ ನಮಗೆ ಚಿಕ್ಕ ಚಿಕ್ಕ ಮಕ್ಕಳವೇ, ನಮ್ಗೆ ನಾವು ಏನು ಹೊಲದ ಕಡೆ ಎಲ್ಲೂ ಹೋಗಕ್ಕಾಗಲ್ಲ. ನಮ್ಗೆ ಇದೊಂದು ರೋಡ್ ಮಾಡ್ಕೊಡಿ ಸರ್, ನಿಮ್ ಕೈ ಬಿತ್ತಿ ರೋಡ್ ಮಾಡ್ಕೊಡ್ಲ ಸರಿ. ಹೋದ್ರು ಅಲ್ಲಿ ನೀರ್ ಬಿಡ್ರಿ ಅಂದ್ರೆ ನೀರು ಇಲ್ಲ, ರೋಡ್ ಇಲ್ಲ ಅಂದ್ರೆ ಏನ್ ಮಾಡೋಣ ಸರ್ ನಾವು?
ಕುರಿಗೆ ಹೋಗ್ತೀನಿ, ನಾನು ಒಬ್ಬಳೇ ಇರೋದು, ನಮ್ಮ ಮನೆಗೆ ಯಾರೂ ಇಲ್ಲ, ನಾನು ಒಬ್ಬಳೇ ಇರೋದು.
ಹ್ಮ್ ಹ್ಮ್
ಮಗಳು ಕೊಟ್ಮನ್ಗೆ ಹೋಗಿದ್ದಾಳೆ. ನೀರು ಕುರಿಗೆ ಹೋಗಿ ಬಂದರೆ ನೀರೇ ಸಮಸ್ಯೆ.
ಮಾತಾಡು.
ಒಂದೊಂದು ದಿವಸ ಊಟನೂ ಮಾಡೋದಿಲ್ಲ, ನೀರಿಲ್ಲ.
ಹ್ಮ್
ಹೋಗಿ ಅಲ್ಲಿಗೆ 3 ಕಿಲೋಮೀಟ್ರು 1.5 ಕಿಲೋಮೀಟ್ರಿಗೆ ಹೋಗ್ಬೇಕು ನೀರಿಗೆ.
ಹ್ಮ್
ಅಲ್ಲಿಂದ ಹೊತ್ಕೊಬಂದು ಒಂದೊಂದು ದಿವಸ ನೀರು ಇರೋದಿಲ್ಲ, ಊಟನೂ ಮಾಡೋದಿಲ್ಲ. ಕುರಿಗೆ ಹೋಗ್ತೀನಿ, ಬಂದು ಕತ್ಲಾತೈತೆ. ಸ್ಯಾದ್ರೆ ಹೋಗೋಕ್ಕೆ ಬದು ಹತ್ತಕ್ಕಾಗಲ್ಲ, ಇಳಿಯೋಕ್ಕಾಗಲ್ಲ.
ಹ್ಮ್.
ನೀರಿಂದೇ ಸಾನ ಸಮಸ್ಯೆ ಸಹ. 1.5 ವರ್ಷ ಆಯ್ತು ನಮಗೆ ನೀರು.
ನಿಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೆ ಯಾರಿಗೂ ಹೇಳಿಲ್ವ ನಿಮ್ಮ?
ಅವ್ರಿಗೆ ಹೇಳಿದ್ವಿ ಸರ್, ಇನ್ನು ಬೋರ್ ಹಾಕಿಸ್ಬೇಕು, ಇನ್ನು ನೀರು ಬೋರು ಅಲ್ಲಿ ಅಪೂರ್ವವಾಗಿ ಬಂದಿಲ್ಲ ಅಂತ ಎಲ್ಲ ಹೇಳಿದ್ರು.
ಎಷ್ಟು ವರ್ಷ
ಅಲ್ಲ, ಈಗ ಒಂದು ವರ್ಷದಿಂದ ನೀರು ಹೆಂಗ್ ಬರುತ್ತೆ?
ನೀರು 1 ವರ್ಷದಿಂದ ಹಂಚಿಮರಹಳ್ಳಿ ಇತ್ತು, ಆ ಬೋರ್ನಿಂದ ಬರೋದು.
ಹ್ಮ್.
ಅವಾಗ ಬರುವಾಗ ನಮ್ಗೇನು ಸಮಸ್ಯೆ ಇರಲಿಲ್ಲ, ಇಲ್ಲಿಗೆ ಬರೋದು ಸರ್.
ಇಲ್ಲಿಗೆ ಬರೋದ ನೀರು ಅವಾಗ? ಹಾ ಹಾ.
ಆ ಬೋರ್ನಾಗೆ ನೀರಿಲ್ಲ ಅಂತ ಹೇಳಿ ಕಿತ್ತಾಕಿರಿ ಬೋರ್ ಸರ್.
ಹ್ಮ್
ಅವತ್ಲಿಂದ ನೀರೇ ಇಲ್ಲ ನಮಗೆ.
ಹ್ಮ್.
ಅವತ್ಲಿಂದಲೂ ಹಿಂಗೆ ಮಾಡ್ತಾವ್ರೆ, ಇವತ್ತು ನಾಳೆ ಇವತ್ತು ನಾಳೆ ಅಂತ.
ಏನೇನು?
ಎಷ್ಟು ಮನೆಯವ್ರು ಇದ್ದೀರಾ ಇಲ್ಲಿ?
ಇಲ್ಲಿ ನಾವೊಂದು 5-6 ಮನೆ ಇದ್ದೀವಿ.
ಹ್ಮ್ ಹ್ಮ್. ಅದ್ರ ಜೊತೆ ಇನ್ಯಾರೋ 15 ಮನೆಗಳಿಗೆ ಅವ್ರಿಗೂ ಇಲ್ಲ ಅಂತಿರಲ್ಲ ಅದೇ?
ಅವ್ರಿಗೂ ನೀರು ಅಲ್ಲೆಲ್ಲ ಒಂದ್ ತಗೋಬಿತ್ತಿ ಸರ್, ಅಲ್ಲಿಗೆ ಹೋಗಿ ಹಿಡ್ಕೊ ಬರ್ಬೇಕು ಅವ್ರೂ.
ಹ್ಮ್.
ಅವ್ರಿಗೂ ಅಷ್ಟೇ ಸಮಸ್ಯೆ ಐತಿ.
ಎಷ್ಟು ಮನೆ ಇದಾರೆ ಅಲ್ಲಿ?
ಅಲ್ಲಿ ಒಂದು 10-15 ಮನೆ.
10-15.
ಹಾಂ, ಮಾಲಿಂಗನಹಳ್ಳಿ,
ಯಾವ ಊರಿದು? ಯಾವ ಪಂಚಾಯ್ತಿ?
ಯಾವ
ಬುಕ್ಕಪಟ್ಟಣ.
ಅಂತ ಸರ್.
ಅರ್ಜಿ ಏನನ್ನ ಕೊಟ್ಟಿದ್ರಾ ಪಂಚಾಯತಿಗೆ?
ಅರ್ಜಿ ಏನು ಕೊಟ್ಟಿಲ್ಲ ಸರ್, ನಾವು ಹೋಗಿ ಕೇಳಿದ್ದೀವಿ ಒಂದು 2-3 ಸಲ.
ಮೆಂಬರ್ ಯಾರಮ್ಮ ಇಲ್ಲಿ?
ನಂಬರ್ ಅವ್ರು ಯಾರ್ಯಾರೋ ಗೊತ್ತಿಲ್ಲ ಸರ್ ನಮ್ಗೆ.
ಅಧಿಕಾರಿಗಳು ಯಾರು ಬಂದಿಲ್ಲ, PDOಗಳು ಇಲ್ಲಿ ನೋಡೋಕ್ಕೆ?
ಬಂದಿದ್ರೇನೋ ಸರ್, ನಮ್ಗೆ ಇರ್ಲಿಲ್ಲ, ಕುರಿಗೆ ಹೋಗಿರ್ತೀವಿ ನಾವು.
ಹ್ಞೂ.
ಅವ್ರು ಬಂದಿದ್ರೋ ಇಲ್ವೋ ನಮಗೆ ಗೊತ್ತಿಲ್ಲ.
ನಿಮ್ಮ ಹೆಸರು?
ತಿಮ್ಮಕ್ಕ ಅಂತ ಸರ್.